ಮೇಲಿನಪೇಟೆ ಆದಿಶಕ್ತಿ ಕಾಟೇರಮ್ಮ ದೇವಿಯ 16ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ, ವಿಶೇಷ ಪೂಜೆ, ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ. ಎಚ್.ಕೆ. ಆಂಡ್ಯಪ್ಪ ಶಾಮಣ್ಣನವರು ಸಂಸ್ಥಾಪನೆ ಮಾಡಿದ್ದ ಆದಿಶಕ್ತಿ ಕಾಟೇರಮ್ಮ ದೇವಿ ದೇವಾಲಯ ನಿರ್ಮಾಣವಾಗಿ 16 ವರ್ಷಗಳಾಗಿದ್ದು, 16 ವರ್ಷಗಳಿಂದ ಸತತವಾಗಿ ವಿಶೇಷ ಪೂಜೆ, ಹೋಮ, ಹವನಾದಿ ಕಾರ್ಯಕ್ರಮಗಳು ಭಾನುವಾರ, ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆಗೆ ವಿಶೇಷ ಪೂಜೆಗಳು ನಡೆದು ದೇವಾಲಯ ಚಿಕ್ಕದಾದರೂ ಕೂಡ ತಾಯಿಯ ಪವಾಡ ಸಾಕಷ್ಟು ದೊಡ್ಡದಾಗಿದ್ದು, ಸಾಕಷ್ಟು ಭಕ್ತಾದಿಗಳಿಗೆ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗಿವೆ ಎಂದು ಇಲ್ಲಿಗೆ ಬರುವ ಭಕ್ತಾದಿಗಳು ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು 16ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದ ಅಂಗವಾಗಿ ತಾಯಿಗೆ ಅಭಿಷೇಕ ಅಲಂಕಾರಗಳನ್ನು ಮಾಡಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದಗಳನ್ನು ವಿನಿಯೋಗಿಸಲಾಯಿತು. ಈ ಸಂದರ್ಭದಲ್ಲಿ ದೇವಾಲಯದ ಧರ್ಮದರ್ಶಿಗಳಾದ ರಮೇಶ್ ಅವರು ಹಾಗೂ ಆಗಮಿಸಿದ ಭಕ್ತಾದಿಗಳು ಮತ್ತು ದೇವಾಲಯ ಮುಖಂಡರಾದ ರಾಮಚಂದ್ರ, ಮುನಿರಾಜು, ಶ್ರೀನಿವಾಸ್, ದೇವರಾಜ್, ಸುರೇಶ್, ರುಕ್ಮಿಣಿ ಮತ್ತು ಪ್ರಧಾನ ಅರ್ಚಕರಾದ ರವಿ ಸೇರಿದಂತೆ ರತಿರವರು, ಮೇಲಿನಪೇಟೆ ಗೌಡರು, ಯಜಮಾನಿಗಳು ಹಾಗೂ ಭಕ್ತಾದಿಗಳು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾಯಿಯ ದರ್ಶನ ಪಡೆದು ತೀರ್ಥ ಪ್ರಸಾದಗಳನ್ನು ಸ್ವೀಕಾರ ಮಾಡಿದರು. ಇನ್ನು ತಾಯಿಯ ಮಹಿಮೆಯು ಸಾಕಷ್ಟಿದ್ದು, ಇಲ್ಲಿ ಸಂತಾನ ಭಾಗ್ಯ, ವಿವಾಹ ಭಾಗ್ಯ ಸೇರಿದಂತೆ ರೋಗ ರುಜಿನಗಳು ಕೂಡ ವಾಸಿಯಾಗಿ ತಾಯಿ ಎಲ್ಲ ಕಷ್ಟ ಸುಖಗಳನ್ನು ನಿವಾರಿಸುತ್ತಾ ಬಂದಿದ್ದಾಳೆ. ಇನ್ನು ಆದಿಶಕ್ತಿ ಕಾಟೇರಮ್ಮ ದೇವಿಯ ಪವಾಡಗಳ ಬಗ್ಗೆ ಇಲ್ಲಿಗೆ ಬರುವ ಭಕ್ತಾದಿಗಳು ಈ ರೀತಿಯಾಗಿ ತಮ್ಮ ಅನುಭವ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ.
ಕಾಟೇರಮ್ಮ ದೇವಸ್ಥಾನ ಮೇಲಿನಪೇಟೆ. ಈ ಪ್ರತಿ ಮಾಘಮಾಸ ಪೌರ್ಣಮಿ ದಿನದಂದು ಇಲ್ಲಿ ಅನ್ನದಾನ ನಡೆಯುತ್ತದೆ. ಇಲ್ಲಿ ದೇವಸ್ಥಾನದಲ್ಲೂ ಅಷ್ಟೇ ಅಷ್ಟೇ ಸತ್ಯ ಇದೆ. ಕಾಟೇರಮ್ಮ ದೇವಸ್ಥಾನದಲ್ಲಿ
ಮದುವೆ
ತಾಯಿ ನಂಬ್ಕೊಂಡ್ ಬಂದಿರೋ ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದಾಗಿದೆ. ಅವು ಮದುವೆ ಆಗಿದೆ, ಮಕ್ಕಳಾಗಿದೆ, ಪ್ರತಿಯೊಂದು ಶುಭ ಕಾರ್ಯಗಳು ನಡೀತಾ ಇದೆ. ಈ ತಾಯಿಯಲ್ಲಿ ಸತ್ಯ ಅಷ್ಟು ಚೆನ್ನಾಗಿದೆ. ಈ ದೇವಸ್ಥಾನ ಚಿಕ್ಕದಾದ್ರೂ ಈ ತಾಯಿ ಶಕ್ತಿ ಪವಾಡ ತುಂಬ ದೊಡ್ಡದು. 16ನೇ ವರ್ಷದ ವಾರ್ಷಿಕೋತ್ಸವ ನಡೆಯುತ್ತಾ ಇದೆ ಇವತ್ತು. ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ಅನ್ನದಾನಗಳು ನಡೀತಾ ಇದೆ. ಈ ತಾಯಿ ಸ್ಥಾನದಲ್ಲಿ ಹೀಗೆ ವಿಶೇಷ ಪೂಜೆಗಳು ನಡೀತಾ ಇದೆ. ಎಲ್ರಿಗೂ ಕೂಡ ಈ ತಾಯಿ ಆಶೀರ್ವಾದ ಸಿಗಲಿ.
ನಮ್ಮ ಹೆಸರು ರುಕ್ಮಿಣಿ, ಜೆಸಿ ಸರ್ಕಲ್, ಮೇಲಿನಪೇಟೆ. ಈ ಕಾಟೇರಮ್ಮ ದೇವಸ್ಥಾನ ಕಟ್ಟಿ 16ನೇ ವರ್ಷ ವಾರ್ಷಿಕೋತ್ಸವ, ಅನ್ನದಾನ ಪೂಜೆಗಳು, ವಿಶೇಷ ಪೂಜೆಗಳೆಲ್ಲ ನಡೀತೈತೆ. ತುಂಬ ಭಕ್ತಾದಿಗಳು ಬರ್ತಾರೆ, ಒಳ್ಳೇದಾಗಿದೆ. ಮಕ್ಕಳಾಗ್ದಿದ್ದವ್ರಿಗೆ ಮಕ್ಕಳಾಗಿದೆ, ಮದುವೆ ಆಗದಿದ್ದವ್ರಿಗೆ ಮದುವೆ ಆಗಿದೆ. ಕಷ್ಟ ಅಂತ ಬಂದವ್ರಿಗೆ ಈ ಅಮ್ಮ ಕಾಪಾಡಿದ್ದಾರೆ. ಹೆಚ್ಚು ಭಕ್ತಾದಿಗಳು ಬಂದು ಈ ನಡುವೆ ಚೆನ್ನಾಗಿ ನಡೀತಾ ಇದೆ ಪೂಜೆ ಪುರಸ್ಕಾರ ಎಲ್ಲನೂ. ಅನ್ನದಾನನೂ ನಡೀತಾ ಇದೆ ವರ್ಷ ವರ್ಷಗ್ಲೂ. ಮಾರ್ನಮಿ ದಿವಸ ಆದ್ರೂ 11 ದಿವಸ ಚೆನ್ನಾಗಿ ಪೂಜೆಗಳು ಮಾತ್ರ ಒಂದೊಂದು ದಿವಸ ಒಂದೊಂದು ಅವತಾರದಲ್ಲಿ ಅಮ್ಮನ ಅಲಂಕಾರ ಮಾಡ್ತಾಯಿದ್ವಿ. ಎಲ್ಲ ಹೆಚ್ಚು ಭಕ್ತಾದಿಗಳು ಬರ್ತಾ ಇದ್ದಾರೆ. ಚೆನ್ನಾಗಿ ವಿಶೇಷ ಪೂಜೆಗಳು ನಡೀತಾ ಇದೆ. ಇಲ್ಲಿ ಒಳ್ಳೇದಾಗುತ್ತೆ. ಈ ಅಮ್ಮ ಒಳ್ಳೇದು ಮಾಡ್ತಾರೆ. ನಂಬ್ಕೊಂಡು ಬಂದವ್ರ ಕೈ ಯಾವತ್ತೂ ಬಿಡೋದಿಲ್ಲ. ಈ ಅಮ್ಮ ನಂಬ್ದವ್ರಿಗೆ ಯಾವತ್ತೂ ದೇವ್ರ ಕೈ ಬಿಡೋದಿಲ್ಲ. ನಂಬ್ಕೊಂಡು ಬಂದವ್ರನ್ನ ಕಷ್ಟದಿಂದ ಕಾಪಾಡ್ತಾಳೆ ಅನ್ನೋದು ಒಂದು ನಂಬಿಕೆ ಇದೆ ನಮಗೆ. ನಾವು ಇಲ್ಲಿ ಹೆಚ್ಚು ಸಂಖ್ಯೆಗಳು ಬಂದು ಇಲ್ಲಿ ಕಾಪಾಡ್ತಾರೆ. ಇದನ್ನು ನೋಡಿದ್ದೀವಿ, ಕಣ್ಣಾರ ನೋಡಿದ್ದೀವಿ. ಕಷ್ಟ ಅಂತ ಬಂದವ್ರಿಗೆ ಕೈ ಹಿಡಿದು ನಡೆಸಿದ್ದಾರೆ ಅಮ್ಮ. ಅದೇ ರೀತಿ ಹೆಚ್ಚು ಅದೇ ರೀತಿ ಪೂಜೆಗಳು, ಪುರಸ್ಕಾರಗಳು, ಅನ್ನದಾನಗಳು ನಡೀಲಿ ಅಂತ ನಮ್ಮ ಅನಿಸಿಕೆ.
ನಮ್ಮದು ದೇವನಹಳ್ಳಿ ತಾಲೂಕು ಹತ್ರ ಬೈಚಾಪುರ ಅಂತ. ನಾವು ಪ್ರತಿ ವಾರ ವಾರ ಶುಕ್ರವಾರ, ಮಂಗಳವಾರ ಬರ್ತಾ ಇರ್ತೀರಿ. ಅಮ್ಮನ ಸೇವೆ ತುಂಬ ಚೆನ್ನಾಗಿ ನಡೀತಾ ಇದೆ. ಅಮ್ಮ ಯಾವಾಗ್ಲೂ ಒಳ್ಳೇದೇ ಮಾಡ್ತಾಳೆ, ಜನಗಳಿಗೆ ಒಳ್ಳೇದನ್ನೇ ಮಾಡ್ತಾ ಇದ್ದಾಳೆ. ತುಂಬ ಅನುಕೂಲನೂ ಆಗಿದೆ. ಮದುವೆ ಆಗದಿದ್ದವ್ರಿಗೆ ಮದುವೆ ಆಗಿದೆ, ಮಕ್ಕಳಾಗ್ದಿದ್ದವ್ರಿಗೆ ಮಕ್ಕಳಾಗಿದೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಒಂದೊಂದು ಅಲಂಕಾರದಲ್ಲಿ ಅಮ್ಮನ ಎಲ್ಲ ದೇವರು ಅಲಂಕಾರದಲ್ಲಿ ತೋರಿಸ್ಕೊಡ್ತಾ ಇದ್ದಾಳೆ. ಚೆನ್ನಾಗಿ ನಡೀತಾ ಇದೆ, ಎಲ್ರಿಗೂ ಒಳ್ಳೇದಾಗಿದೆ, ನಮಗೂ ಒಳ್ಳೇದಾಗಿದೆ. ಆರೋಗ್ಯದಿಂದ ಅಮ್ಮ ಸಮಸ್ಯೆದಿಂದ ಸ್ವಲ್ಪ ಇದಾಗ್ತಾ ಇತ್ತು, ಏರುಪೇರು ಆಗ್ತಾ ಇತ್ತು. ಮೆಡಿಸಿನ್ ಅವು ಇವು ಅಂತ ತಿನ್ನೋದಕ್ಕಿಂತ ಅಮ್ಮನ ನಂಬ್ಕೊಂಡ್ರೆ ಕೈ ಬಿಡಲ್ಲ ಅಂತ ನಂಬಿಕೆಯಿಂದ ನಾವು ಅಮ್ಮನ ಪಾದ ಹಿಡಿದ್ರಿ. ಪಾದ ಹಿಡ್ದಾಗದಿಂದ ತುಂಬ ಆರೋಗ್ಯ ಚೆನ್ನಾಗಿದೆ. ಎಲ್ರಿಗೂ ಒಳ್ಳೇದು ಮಾಡ್ತಾಳೆ, ನಮ್ಮನ್ನು ಕಾಯ್ತಾ ಇದ್ದಾಳೆ ಅಮ್ಮವರು. ಹೊಸಕೋಟೆ ತಾಲೂಕಿನಾಗ ಒಂದು ಸಂಧಿಯಾಗಿರೋದ್ರಿಂದ ಕಾಣಿಸ್ತಾ ಇಲ್ಲ. ಆಚೆ ಕಡೆ ಹೊಸಕೋಟೆ ತಾಲೂಕಿನಲ್ಲಿ ಹೂಮಂಡಿ ಸರ್ಕಲ್ ಹತ್ರ, ಸ್ವಲ್ಪ ಜೆಸಿ ಸರ್ಕಲ್ ಹತ್ರ ಇರೋದು ಇದು. ಸ್ವಲ್ಪ ಸಂಧಿ ಒಳಗಡೆ ಇದರಿಂದ ಜನಗಳು ಅಷ್ಟೊಂದು ಇದು ಮಾಡ್ತಾ ಇಲ್ಲ. ಆದರೂ ಅಮ್ಮನವರು ಆಯಮ್ಮನೇ ಕರ್ಸ್ಕೊಳ್ತಾಳೆ. ದೇವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಆಯಮ್ಮನ ಕೈ ಬೀಸಿ ಕರೀತಾಳೆ. ಭಕ್ತಾದಿಗಳೆಲ್ಲ ಬರ್ತಾರೆ, ಅಮ್ಮನ ಹತ್ರ ಬೇಡ್ಕೊಳ್ತಾರೆ, ಕಷ್ಟಗಳನ್ನ ಪಾರು ಮಾಡ್ಕೊಳ್ತಾರೆ. ಎಲ್ರಿಗೂ ಒಳ್ಳೇದಾಗಿದೆ. ಆಶೀರ್ವಾದ ಎಲ್ರಿಗೂ ಸಿಗ್ಲಿ, ಎಲ್ಲರೂ ಆ ಅಮ್ಮನ ಕಾಪಾಡ್ತಾಳೆ. ಒಳ್ಳೆ.